ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಇವತ್ತೊಂದು ದಿವಸ ಸಾಧನೆಗೆ ಸಿದ್ಧನಾಗು ಯೂಟ್ಯೂಬ್ ಚಾನಲ್ ಮೂಲಕ ಸಾಧನೆಗೆ ಪೂರಕವಾದಂಥ ಅನೇಕ ಕವಿತೆಗಳನ್ನು ಅನೇಕ ಕವಿತೆಗಳನ್ನು ತಮ್ಮ ಮುಂದೆ ಹೊತ್ತು ತರ್ತಾ ಇದ್ದೀನಿ. ಪ್ರೋತ್ಸಾಹ ಮಾಡಿರಿ. ಸಾಧನೆಗೆ ಸಿದ್ಧನಾಗು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ತಮ್ಮಲ್ಲಿ ಪ್ರೀತಿಪೂರ್ವಕವಾದ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಈಗ ಸಾಧನೆಗೆ ಪೂರಕವಾದಂಥ ಕವಿತೆಗಳನ್ನು ಆಲಿಸೋಣ. ಒಂದು ಕಡೆ ಭಗವದ್ಗೀತೆಯಲ್ಲಿ ಪರಮಾತ್ಮ ಕೃಷ್ಣ ಹೇಳ್ತಾನೆ,
ಯಥಾ ನದಿನಾಂ ಬಹಮೋಪವೇಗ ಸಮುದ್ರಮೇವಾಭಿಮುಖ ದ್ರವಂತಿ ತಥಾ ನವಾಮೋ ನರಲೋಕವೀರ ವಿಶಂತಿ ವಿಕ್ರಾಣಾಭಿ ವಿಜಲಂತಿ. ಯಥಾ ನದಿನಾಂ ಬಹಮೋಪವೇಗ ಸಮುದ್ರಮೇವಾಭಿಮುಖ ದ್ರವಂತಿ ತಥಾ ನವಾಮೋ ನರಲೋಕವೀರ ತಥಾ ತವಾಮೋ ನರಲೋಕವೀರ ವಿಶಂತಿ ವ್ಯಕ್ತಾನಾಭಿ ವಿಜಲಂತಿ. ಹೇಗೆ ನದಿಗಳ ಅನೇಕ ವೇಗಗಳು ಸಮುದ್ರ ಕಡೆಗೆ ಹರಿಯುವೋ, ಹೇಗೆ ನದಿಗಳ ಅನೇಕ ವೇಗಗಳು ಸಮುದ್ರವ ಕಡೆಗೆ ಹರಿಯುವೋ, ಹಾಗೆ ಈ ಭೂಲೋಕದ ವೀರರು ನಾಲ್ಕೂ ಕಡೆಗೂ ಬೆಳಗುವ ನಾಲ್ಕೂ ಕಡೆಗೆ ಬೆಳಗುವ ನಿನ್ನ ಮುಖಗಳನ್ನು ಪ್ರವೇಶಿಸುತ್ತಾರೆ, ನಿನ್ನ ಮುಖಗಳನ್ನು ಪ್ರವೇಶಿಸುತ್ತಾರೆ. ಸಾವಿರ ಕಾಗೆಗಳು ಕೂಗಾಡಿದರೇನು, ಒಂದು ಕೋಗಿಲೆಯ ಧ್ವನಿಯನ್ನು ಸರಿದೂಗಿಸಲಾಗದು. ಸಾವಿರ ಕಾಗೆಗಳು ಕೂಗಾಡಿದರೇನೋ, ಒಂದು ಕೋಗಿಲೆಯ ಧ್ವನಿಯನ್ನು ಸರಿದೂಗಿಸಲಾಗದು. ಸಾವಿರ ಜನ ಕೊಂಕು ಮಾತಾಡಿದ್ರೇನು, ಸಾವಿರ ಜನ ಕೊಂಕು ಮಾತಾಡಿದ್ರೇನು, ಒಳ್ಳೆಯ ವ್ಯಕ್ತಿಯ ವ್ಯಕ್ತಿತ್ವವನ್ನು ಒಳ್ಳೆಯ ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿಕು ವಿರೂಪಗೊಳಿಸಲಾಗದು. ಒಬ್ಬ ಒಳ್ಳೆಯ ವ್ಯಕ್ತಿಯ ವ್ಯಕ್ತಿತ್ವವನ್ನು ಒಬ್ಬ ಒಳ್ಳೆಯ ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿರೂಪಗೊಳಿಸಲಾಗದು ಅಂಥೇಳಿ ಚಾಣಕ್ಯ ಇಲ್ಲಿ ಬರೀತಾನೆ. ಅದಕ್ಕೆ ಸಾವಿರ ಕಾಯಿಗಳು ಒದ್ರ ಒದರ್ಲಿ, ಒದ್ರೋರು ಅಲ್ಲೇ ಒದರ್ಲಿ, ಹೊಟ್ಟೆ ಕೆಚ್ಚು ಪಡ್ರೆ ಅಲ್ಲೇ ಪಡಲಿ, ಬಿದ್ದು ಹೇಳ್ರಿ, ಅವ್ರು ಬಿಟ್ಟು ಹೇಳ್ರಿ ಮ್ಯಾಕ್ ಸಾಧನೆ ಮಾಡಿರಿ, ಬೇಕಾದ ಮಟ್ಟಿದ್ಲ ಅವ್ರು. ನಿಮ್ಮ ದಾರಿ ನಿಮಗೆ, ಸಾಧನೆ ದಾರಿನ ಆರಿಸ್ಕೊಳ್ರಿ, ಸಾಧನೆ ಮಾಡಿರಿ, ಸಹನೆ ತೋರಿ ಅಂತ ಹೇಳ್ತಾ ತಮ್ಮಲ್ಲಿ ಪ್ರೀತಿಪೂರ್ವಕ ಕೇಳ್ಕೊತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.